ನೋಡಿ ಸರ್, ಇವರೇ ಮಾತಾಡ್ತಾ ಇರೋದು ಆಡಿಯೋ ವಿಡಿಯೋ ಸಮೇತ ಎಲ್ಲ ಮಾಡ್ಕೊಂಡಿದ್ದೀನಿ. ಹಾಗೆ ಇವನ್ ಮದುವೆ ಆಗಿರೋಂಥ ವಿಡಿಯೋನೂ ಇದೆ ನನ್ನ ಹತ್ರ. ಇವರು ಮಾತಾಡಿರೋದು ಕೂತ್ಕೊಂಡು ಇವರಿಬ್ರು, ಈ ಸುಪ್ಪಿನ ಮತ್ತು ಈ ವೈಷ್ಣು ಇಬ್ಬರು ಕೂತ್ಕೊಂಡು ಮಾತಾಡಿರೋದು ವಿಡಿಯೋ ಆಡಿಯೋ ಎರಡು ಇದೆ ನೋಡಿ ಸರ್. ಹ್ಞೂ ನೋಡಿ, ಯಾವಾಗಲೂ ವಿಡಿಯೋ ಮಾಡ್ಕೊಂಡವಳೆ, ಮದುವೆದು ಮಾಡ್ಕೊಂಡವಳಂತಲ್ಲಿ. ಹಾಂ, ಮದುವೆದು ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ದಾಳೆ. ಅಯ್ಯೋ ಅಯ್ಯೋ ಅಯ್ಯೋ, ಎಲ್ಲ ವಿಡಿಯೋ ಇದ್ದಾವೆ ಅಂತ ಹೇಳ್ತಾಳೆ. ನಾನು ಇವಳಿನ ಯಾವಾಗ ವಿಡಿಯೋ ಮಾಡ್ಕೊಂಡಿದ್ದಾಳೆ ಹೇಳ್ತಾಗ ಇನ್ನೇನೈತೆ, ಸುಮ್ಮನೆ ಸುಳ್ಳು ಹೇಳ್ತಾಳೆ ಹಂಗಂದಿಟ್ಕೆ ಎದ್ರಕೆಂತಾರೆ ಅಂತ ಎದುರ್ಸಕ್ಕೆ ಬಂದವಳೆ ಅಂತ ಅನ್ಕಂಡೆ. ಆದರೆ ಇವಳು ಹೇಳ್ತಾ ಇರೋದು ನಿಜನಾ? ಹಾಂ, ಇದೇನಿದು, ನನಗೆ ಹೆಂಗೆ ನಂಬಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಒಂಥರ ಇವಾಗ ಭಯ ಆದಂಗೆ ಆಗ್ತಾಯ್ತಲ್ಲ ವೈಷ್ಣು. ಮತ್ತು ತುಂಬ ಭಯವಾಗ್ತೈತೆ ನನಗೆ. ಹಾಂ, ನಾವಿಬ್ಬರು ಮಾತಾಡೋದು ಅವಳು ರೆಕಾರ್ಡ್ ಮಾಡ್ಕೊಂಡಿದ್ದಾಳೆ, ವಿಡಿಯೋ ಆಡಿಯೋ ಎಲ್ಲ ಐತಂತೆ. ಅಯ್ಯೋ, ಇವಾಗ ಒಳ್ಳೆ ಸರಿ ಹೋಯ್ತಲ್ಲಪ್ಪ ನಮಗೆ, ಇದೇನಿದು ಹಿಂಗಾಯ್ತು? ಎಲ್ಲ ತೋರಿಸ್ತಾ ಇದ್ದಾಳೆ ಪೊಲೀಸ್ನವ್ರಿಗೆ. ಏನು ತಲೆ ಕೆಡಿಸ್ಕೋಬೇಡ ವೈಷ್ಣು, ನಾನು ಹೇಳ್ದಂಗೆ ಮಾಡು. ಇಲ್ಲಿ ಇವಾಗ ಭೀಮನ ಫೋಟೋಗಳೆಲ್ಲ ಇದ್ದಾವೆ, ನಿನ್ನ ಫೋಟೋನು ಎಲ್ಲನ ಹೆಂಗೆ ಬೇಕಾದರೂ ಎಡಿಟಿಂಗ್ ಮಾಡಿಸ್ಬೋದು. ಎಲ್ಲ ತಗೊಂಡೋಗಿ ಎಲ್ಲ ಎಡಿಟಿಂಗ್ ಮಾಡಿಸಿ ಕಂಪ್ಲೇಂಟ್ ಕೊಟ್ಟು ನೀನು ಡೈವರ್ಸ್ ತಗೋ. ಡೈವರ್ಸ್ ತಗೊಂಡ್ರೆ ನಿನಗೆ ಭಾಗ ಎಲ್ಲ ಬರುತ್ತೆ ಅಷ್ಟೇ. ಹ್ಞೂ, ಅವ್ನ ಫೋಟೋ ಬೇಕಾದ್ರೆ ಹೆಂಗೆ ಬೇಕಾದ್ರೆ ಎಡಿಸ್ ಎಡಿಟಿಂಗ್ ಮಾಡ್ಬೋದು. ಮತ್ತು ಅವ್ರಿಗೆಲ್ಲ ಗೊತ್ತಾಗಲ್ವಾಗ ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಟ್ಟಾಗ ಎಲ್ಲ ಗೊತ್ತಾಗುತ್ತಲ್ಲ. ನಾವು ಎಡಿಟಿಂಗ್ ಮಾಡಿಸಿರೋದೆಲ್ಲ ಅವ್ರಿಗೆ ಗೊತ್ತಾದರೆ ಏನು ಮಾಡೋದು? ಅಯ್ಯೋ, ಅವ್ರಿಗೆ ಎಲ್ಲಿ ಗೊತ್ತಾಗುತ್ತೆ? ಅವ್ರು ಅವೆಲ್ಲ ಅಷ್ಟೊಂದು ಆಳವಾಗಿ ಯಾರು ಯೋಚನೆ ಮಾಡಲ್ಲ. ಹಾಂ, ಹಂಗೆಲ್ಲ ಎಡಿಟಿಂಗ್ ಮಾಡಿಸಿದ್ದಾರೆ ಅಂತೇಳಿ ಅದನ್ನೆಲ್ಲ ಕಂಡುಹಿಡಿಯೋಕ್ಕಾಗಲ್ಲ ಕಣೆ. ಅದು ಹೆಂಗೆ ಕಂಡುಹಿಡಿತಾರೆ ಹೇಳೋರು? ಹ್ಞೂ, ಕಂಡುಹಿಡಿಯೋಕ್ಕಾಗಲ್ಲ, ಕಂಡುಹಿಡಿಯೋಕ್ಕಾಗಲ್ಲ, ಆ ರೀತಿ ಮಾಡಿಕೊಡ್ತಾರೆ. ಇವಾಗ ಅಂತಂಥ ಕಾಲ ಗೊತ್ತಾ, ಹೆಂಗೆ ಬೇಕಾದ್ರೂ ಏನು ಬೇಕಾದ್ರೂ ಮಾಡಿಕೊಡ್ತಾರೆ ಇವಾಗ ಅಂಥ ಕಾಲ. ಅಂತಂದ್ರಾಗ ನೀನು ಯಾಕೆ ಹೆದರ್ಕೊಂತೀಯ? ಎಲ್ಲ ಎಡಿಟಿಂಗ್ ಮಾಡಿಸಿ ಈಗ ಅವನು ಫೇಸ್ಬುಕ್ಕಿಗೆ ಫೋಟೋಗಳು ಹಾಕಿರ್ತಾನೆ, ಅವ್ನ ಫೋಟೋ ಎತ್ಕೊಳ್ಳೋದು, ಅವ್ನ ಫೋಟೋ ತಕ್ಕೊಬಿಟ್ಟು ನಿನ್ನ ಫೋಟೋ ಒಂದು ಅವ್ನ ಫೋಟೋ ಒಂದು ಹಾಕಿ ಎಡಿಟಿಂಗ್ ಮಾಡಿಸಿ ಹಾಕೋದು, ನಾವಿಬ್ಬರು ಗಂಡ ಹೆಂಡ್ತಿ ಅಂತ ಹೇಳಿ ಹಾಕೋದು. ಹ್ಞೂ, ಅವರಿಗೆ ತೋರಿಸೋದು, ನೋಡಿ ಈ ರೀತಿ ಮೋಸ ಮಾಡಿದ್ದಾನೆ ಅಂತ ಹೇಳಿ. ಹ್ಞೂ, ಹೆಂಗಲ್ಲ ಅಂದ್ರೂ ಒಂದು ಐದು ಸೀಮೆ ಹಸ ಬರ್ತವೆ, ಒಂದು ಐದು ಸೀಮೆ ಹಸ ಮತ್ತು ದುಡ್ಡು ಒಡವೆ ಎಲ್ಲ ಬರುತ್ತೆ ಡೈವರ್ಸ್ ತಗೊಂಡ್ರೆ ನಿನಗೆ. ಹ್ಞೂ, ಯಾಕೆ ಬಿಡ್ತೀಯ ಹೇಳು? ಹ್ಞೂ ಅಕ್ಕ, ಬಿಡಬಾರ್ದು. ತರುಣನಿಗೆ ಫೋನ್ ಮಾಡ್ತೀನಿ, ತರುಣಿಗೆ ಫೋನ್ ಮಾಡಿ ಬಂದು ಕಂಪ್ಲೇಂಟ್ ಕೊಟ್ಬಿಡ್ತೀವಿ. ಹ್ಞೂ, ಆದರೆ ನಾನು ತರುಣ ಮದುವೆ ಆಗೋವಂಥ ವಿಷಯ ಅವ್ರಿಗೆ ಗೊತ್ತಾಗಬಾರ್ದು. ನಾನು ತರುಣ ಮದುವೆ ಆಗ್ತಾಯಿದ್ದೀವಿ ಅಂತ ಅವ್ರಿಗೆ ಯಾವುದೇ ಕಾರಣಕ್ಕೂ ಗೊತ್ತಾಗಬಾರ್ದು. ಹಾಂ, ಅದನ್ನ ಯಾರ ಹತ್ರನೂ ಹೇಳೋದು ಬೇಡ.
ಓ, ಈ ಫೋಟೋಸ್ ಎಲ್ಲ ಎಡಿಟ್ ಮಾಡಿರೋದಾ? ಓ, ಗೊತ್ತಾಯ್ತು ಬಿಡಿ. ಅಲ್ಲ ನೋಡಿ, ಯಾವ ರೀತಿ ನಾಟಕ ಮಾಡ್ತಾ ಇದ್ದೀರಾ ನೀವು? ಈ ರೀತಿ ನಾಟಕ ಮಾಡೋದಕ್ಕೆ ನಿಮಗೇನು ಅನ್ಸೋದಿಲ್ಲ? ನಿಮಗೇನೇನು ಭಯ ಭಕ್ತಿ ಅನ್ನೋದಿಲ್ವಾ? ಈ ರೀತಿ ನಾಟಕ ಮಾಡ್ತಾ ಇದ್ದೀರಲ್ಲ ಇಬ್ಬರು ಸೇರಿಕೊಂಡು.
ನೋಡಿ ಸಾ, ಹಾಂ, ಅವ್ನು ಮದುವೆ ಆಗ್ಯವಳೆ, ಡೈವರ್ಸ್ ತಗೊಂಬದಲೆ ಇನ್ನೂ ಹೆಂಗೆ ಮದುವೆ ಆದ್ಲೆ ಇವಳು? ಡೈವರ್ಸ್ ತಗೊಂಬದಲೆ ಎರಡನೇ ಮದುವೆ ಹೆಂಗೆ ಆಗೋಕ್ಕಾಗತ್ತೆ ಇವಳು? ಹೇಳ್ರಿ ಸಾ. ನೋಡಿ, ಅವಳು ಮದುವೆ ಆಗ್ಯವಳೆ. ಹಾಂ, ಮದುವೆ ಆಗಿ ನಾನು ಆಗಿಲ್ಲ ಫ್ರೆಂಡು ಅಂತ ಹೇಳ್ತಾಳೆ. ಅಯ್ಯೋ ಸುಪ್ಪಿ ಅಕ್ಕ, ಎಲ್ಲ ವಿಡಿಯೋ ಮಾಡ್ಕೊಂಡವಳಲ್ಲ ಇವಳು. ಅಲ್ಲ, ಯಾವಾಗ ನಾನು ತರುಣ ಮದುವೆ ಆಗೋದಿಲ್ಲ, ತರುಣ ನನಗೆ ತಾಳಿ ಕಟ್ಟೋದೆಲ್ಲ ಯಾವಾಗ ಇವಳು ವಿಡಿಯೋ ಮಾಡ್ಕೊಂಡ್ಲು? ಹಾಂ, ಯಾವ ಮಾಡ್ಕೊಂಡ್ಲಕ್ಕ?
ಏ ಗೊತ್ತಿಲ್ಲ ಕಣೆ, ಯಾವಾಗ ಮಾಡ್ಕೊಂಡ್ಲ ಏನೋ. ಹ್ಞೂ ನಾನು ಸುಮ್ಮನೆ ಎದುರಿಸ್ತಾಳೇನೋ ಅಂತ ಅನ್ಕೊಂಡಿದ್ದೆ. ಹ್ಞೂ ಆದರೆ ಇವಳು ನಿಜ ನಿಜವಾಗ್ಲೂ ವಿಡಿಯೋ ಮಾಡ್ಯವಳು ಕಣೆ, ನಿಜವಾಗ್ಲೂ ಮಾಡ್ಯವಳು ಇವಳು. ಮತ್ತು ಯಪ್ಪ, ಇವ ಪೊಲೀಸ್ನವ್ರು ಏನು ಅಂತಾರೋ ಏನೋ. ನೋಡಿ ಸರ್, ಇದು ಇವನು ಈ ವೈಷ್ಣವ್ಗೆ ತಾಳಿ ಕಟ್ತಿರೋ ಅಂಥ ವಿಡಿಯೋ. ಮದುವೆ ಆಗಿದ್ದಾಳೆ, ಏನು ಸುಳ್ಳು ಹೇಳ್ತಾಳೆ, ನಾನು ಮದುವೆ ಆಗಿಲ್ಲ, ಒಬ್ಬಂಟಿಯಾಗಿರ್ತೀನಿ, ಒಬ್ಬಂಟಿಯಾಗಿ ಜೀವನ ಮಾಡ್ತೀನಿ ಅಂತ ಹೇಳಿ ಸುಳ್ಳು ಹೇಳ್ತಾಳೆ. ಹ್ಞೂ ಇವಳು ಏನಕ್ಕೆ ಈ ರೀತಿ ಕಂಪ್ಲೇಂಟ್ ಮಾಡಿದ್ದಾಳೆ ಅಂತಂದರೆ, ನಾವು ಕಷ್ಟಪಟ್ಟು ದುಡ್ಕೊಂಡು ತಿಂಬ ಅಂತ ಎಲ್ಲ ಇದಕ್ಕೆ ಎಲ್ಲ ಕಿತ್ಕೋಬೇಕು ಅಂತ, ನಮ್ಮಮ್ಮ ಸೀಮೆಸ ಐದು ಸೀಮೆಸ ಇದ್ದಾವೆ, ಹತ್ತು ಸೀಮೆಸದಾಗ ಐದು ಸೀಮೆಸ ಭಾಗ ತಗೋಬೇಕು ಅಂತ ಪ್ಲಾನ್ ಮಾಡವಳೆ ನೋಡಿ ಸರ್. ಹ್ಞೂ ಇವರು ಬರೀ ಇಂಥ ಪುಕ್ಸಟ್ಟೆದಕ್ಕೆ ಕಾತ್ಕೊಂಡಿದ್ದಾರೆ ಇಬ್ರು. ಪುಕ್ಸಟ್ಟೆದಕ್ಕೆ ಕಾತ್ಕೊಂಡು ಈ ರೀತಿ ಕಣ್ಣಾಕಿ ಈ ರೀತಿ ಎಲ್ಲ ಸುಳ್ಳು ಸುಳ್ಳು ಹೇಳಿ ಕಂಪ್ಲೇಂಟ್ ಮಾಡಿರೋದು ಸರ್. ಹ್ಞೂ ನನ್ನ ತಮ್ಮಂದು ಇದ್ರಲ್ಲಿ ಏನೂ ತಪ್ಪಿಲ್ಲ, ತಪ್ಪಿರೋದೆಲ್ಲ ಏಳ್ದೆ ಸರ್.
ಏನಮ್ಮ ಏನು ಹೇಳ್ದೆ ನೀನು? ನನ್ನ ಮದುವೆನೇ ಆಗೋದಿಲ್ಲ ಸರ್, ಇವನಿಂದಲೇ ನಾನು ತುಂಬ ನೊಂದು ಬಿಟ್ಟಿದ್ದೀನಿ, ನನ್ನ ಮದುವೆನೇ ಆಗಲ್ಲ, ಒಬ್ಬಂಟಿಯಾಗಿ ನಾನು ಜೀವನ ಮಾಡ್ತೀನಿ ಸರ್ ಅಂತ ಹೇಳಿ ಸುಳ್ಳು ಹೇಳ್ದಲ್ಲಮ್ಮ. ಮದುವೆ ಆಗಿದೆಯಾ ಆಲ್ರೆಡಿ? ಹಾಂ, ಬೆಸ್ಟ್ ಫ್ರೆಂಡ್ ಸರ್, ಸಂಬಂಧ ಕಟ್ಟಿ ಮಾತಾಡ್ತಾರೆ, ಸುಮ್ಮ ಸುಮ್ಮನೆ ಮಾತಾಡ್ತಾರೆ ಅಂತ ಹೇಳ್ತಾ ಇದ್ದೆ. ಇಲ್ಲೋಡಮ್ಮ ನೋಡು, ಎಲ್ಲ ಸಾಕ್ಷಿ ಇದೆ ಇವ್ರ ಹತ್ರ. ನಿಮ್ಮ ವಿಡಿಯೋ ಎಲ್ಲನ ಇವರು ತೋರಿಸ್ತಾ ಇದ್ದಾರೆ, ಸಾಕ್ಷಿ ಇದೆ. ಇವಾಗ ನಿಮ್ಮದೇ ಇದರಲ್ಲಿ ತಪ್ಪು. ಇವಾಗ ನಿಮ್ಮ ಮೇಲೆ ಅವರು ಕಂಪ್ಲೇಂಟ್ ಮಾಡಿದ್ದಾರೆ, ನಿಮ್ಮನ್ನೇ ಒದ್ದು ಒಳಗಡೆ ಹಾಕ್ತೀವಿ ಈಗ.
ಅಯ್ಯೋ ಇಲ್ಲ ಸರ್, ಅದೆಲ್ಲನ ಅವಳು ಎಲ್ಲ ಎಡಿಟಿಂಗ್ ಮಾಡ್ಕೊಂಬಂದಿರೋದೇನೆ. ಹ್ಞೂ ಇಲ್ಲ, ಮದುವೆನಾಗಿಲ್ಲ, ಹೆಂಗೆ ಮದುವೆ ಆಗೋಕ್ಕಾಗುತ್ತೆ ಸರ್? ನಾನು ಹಂಗೆಲ್ಲ ಮಾಡಿಲ್ಲ ಸರ್, ನಾನು ಅಷ್ಟೊಂದು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಅವ್ರು ಏನಿದೆ ಅದನ್ನು ಫೋನಲ್ಲೆಲ್ಲನ ವಿಡಿಯೋ ಮಾಡಿದ್ದೀನಿ. ಹ್ಞೂ ನೋಡಿ ಸರ್, ಇದು ಯಾವುದಲ್ಲ ಯಾವುದ್ರಲ್ಲಾದರೂ ಯಾ ಆ್ಯಪಲ್ಲಿ ಎಡಿಟಿಂಗ್ ಮಾಡಿರೋದು, ಇಲ್ಲಾಂದರೆ ಕ್ಯಾಮ್ರಾದಲ್ಲೇ ಮಾಡಿರೋ ಅಂಥದ್ದು. ನೋಡಿ ಸರ್, ಕ್ಯಾಮ್ರಾದಲ್ಲೇ ಮಾಡಿರೋದು ಫೋನಲ್ಲಿ. ಹ್ಞೂ ನಾನು ಯಾವ ಆ್ಯಪಲ್ಲೂ ಎಡಿಟಿಂಗ್ ಮಾಡಿಲ್ಲ, ಏನೂ ಮಾಡಿಲ್ಲ ಸರ್. ಸುಮ್ಮ ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದಾರೆ ಇವರು. ಹ್ಞೂ ಇವ್ರ ಮಾತಾ ಕೇಳಬೇಡಿ ಸರ್, ಒದ್ದು ಒಳಗಡೆ ಹಾಕಿ. ಹಂಗ ನಮ್ಮ ತಮ್ಮಂದು ಏನೋ ತಪ್ಪಿಲ್ಲ ಅಂತ ಗೊತ್ತಾಯ್ತಲ್ಲ, ನಮ್ಮ ತಮ್ಮನ ರಿಲೀಸ್ ಮಾಡಿ ಇವಳನ್ನ ಒದ್ದು ಒಳಗಡೆ ಹಾಕಿ ಸರ್.
ಹೌದು ಸರ್, ಇವಾಗ ವೈಷ್ಣವ್ ಅವ್ರನ್ನ ಒಳಗಡೆ ಹಾಕಬೇಕು. ಏನಮ್ಮ ಬಾ, ಇವಾಗ ನಮ್ಮದು ಏನೂ ತಪ್ಪಿಲ್ಲ ಅಂತೇಳಿ ಇವ್ ಇವರು ಇವಾಗ ಎಲ್ಲ ನಮಗೆ ಸಾಕ್ಷಿ ತೋರಿಸಿದ್ದಾರೆ. ಇವಾಗ ಇದರಲ್ಲಿ ತಪ್ಪಿರೋದೆಲ್ಲ ನಿಂದೇನೆ, ಅದಕ್ಕೇನೆ ನಿನ್ನ ಅರೆಸ್ಟ್ ಮಾಡ್ತಾ ಇದೀವಿ, ಒಳಗಡೆ ಹಾಕ್ತಾ ಇದೀವಿ ಈಗ. ಬಾರಮ್ಮ ಒಳಗಡೆ ಬಾ, ಒಳಗಡೆ ಬಾ ಇಲ್ಲಿ. ಸರ್, ಇವಾಗ ಭೀಮನ್ನ ರಿಲೀಸ್ ಮಾಡಲಾ ಸರ್? ರಿಲೀಸ್ ಮಾಡಿ, ಇವಾಗ ಏನೂ ತೊಂದರೆ ಇಲ್ಲ. ಭೀಮಂದೇನೂ ತಪ್ಪಿಲ್ಲ ಅಂತ ಸಾಬೀತಾಗಿದೆ. ಇದರಲ್ಲಿ ತಪ್ಪಿರೋದೆಲ್ಲನ ಈ ಹುಡುಗಿದೇನೆ. ಈ ರೀತಿ ಎಲ್ಲ ನಾಟಕ ಆಡ್ಬಿಟ್ಟು ಈ ರೀತಿ ಮೋಸ ಮಾಡ್ತಾ ಇರೋದು. ನಮ್ಮ ಹತ್ರ ಸುಳ್ಳು ಹೇಳ್ಬಿಟ್ಟು ಏನೆಲ್ಲ ಸುಳ್ಳು ಹೇಳಿ ಎಷ್ಟೆಲ್ಲ ನಾಟಕ ಮಾಡ್ದಲ್ಲಮ್ಮ. ಹಾಂ, ಈ ರೀತಿ ಮಾಡೋದಕ್ಕೆ ನೀನು ನಾಚಿಕೆ ಆಗೋದಿಲ್ಲ?
ಅಲ್ಲ, ಯಾವ ರೀತಿ ಎಲ್ಲ ನಿಮಗೆ ಸುಳ್ಳು ಹೇಳಿ ಹೆಂಗೆ ಮಾತಾಡ್ತಾಳೆ ನೋಡಿ ಸರ್ ಇವಳು. ಹಾಂ, ಇವಳಿಗೆ ಶಿಕ್ಷೆ ಆಗಲೇಬೇಕು. ನೀವು ಇವಳಿಗೆ ಏನು ಮಾಡ್ತೀರೋ ಗೊತ್ತಿಲ್ಲ, ಸರಿಯಾಗಿ ಶಿಕ್ಷೆ ಕೊಡಲೇಬೇಕು ಸರ್. ನಾವು ಕಂಪ್ಲೇಂಟ್ ಮಾಡಿದೀವಲ್ಲ, ಇವಳಿಗೆ ಸರಿಯಾಗಿ ಶಿಕ್ಷೆ ಆಗಲೇಬೇಕು.
ಇವ್ರ ಜೊತೆಗೆ ಬಂದಿರೋರು ಇವ್ರೂ ಹೇಳ್ತಾ ಇದ್ರು, ಹ್ಞೂ ಏನಮ್ಮ ನಿನಗೂ ಗೊತ್ತಾಗೋದಿಲ್ವಾ, ಈ ರೀತಿ ಎಲ್ಲ ಸುಳ್ಳು ಹೇಳ್ಬಿಟ್ಟು ಈ ರೀತಿ ಎಲ್ಲ ಮಾಡಿಸ್ತಾ ಇದೆಯಲ್ಲ, ನಿಂದು ತಪ್ಪೈತೆ ಇದರಲ್ಲಿ. ಈಗ ಇಬ್ಬರೂ ಒದ್ದು ಒಳಗಡೆ ಹಾಕ್ತೀನಿ, ನಿಮ್ಮ ಮೂವರನ್ನೂ ಹಾಕಬೇಕು ನೋಡ್ಕೊಂಡ್ರೆ.
ಹೌದು ಸರ್, ಹಾಂ ಮೂವರ್ನೂ ಹಾಕಿ, ಮೂವರ್ನೂ ಹಾಕಿ ಸರ್, ಎದ್ದು ಒದ್ದೊಳಗೆ ಹಾಕಿ. ನನ್ನ ತಮ್ಮನ ಬಗ್ಗೆ ಹೆಂಗೆ ಎಲ್ಲ ಹಿಂಗೆಲ್ಲ ಹೆಂಗೆ ಸುಳ್ಳು ಹೇಳಿದ್ಲು ಅವಳು, ಈ ರೀತಿ ಎಲ್ಲ ನಾ ಸುಮ್ಮ ಸುಮ್ಮನೆ ಅವಳು ಎಲ್ಲ ಮಾತಾಡ್ತಾ ಇದ್ದಾಳಲ್ಲ, ಇಲ್ಲ ಸಲ್ಲದೆಲ್ಲ ನಾ ಹಿಂಗೆ ನನ್ನ ತಮ್ಮನ ಮೇಲೆಲ್ಲ ಆರೋಪ ಮಾಡಿ ಈ ರೀತಿ ಎಲ್ಲ ಮಾತಾಡ್ತಾ ಇದ್ದಾಳಲ್ಲ, ಅವಳಿಗೆ ಏನು ಅನ್ಸಲ್ವಾ ಸರ್? ಇವಳು ಹೆಂಗೆ ಮಾಡಿದ್ಲು? ನನ್ನ ತಮ್ಮನ ಮೇಲೆ ಹೆಂಗೆ ಕಂಪ್ಲೇಂಟ್ ಕೊಟ್ಲು ಇವಳು? ನನ್ನ ತಮ್ಮನ ಏನೂ ತಪ್ಪಿಲ್ಲ, ತಪ್ಪಿಟ್ಕೊಂಡಿರೋದೆಲ್ಲ ಅವಳ್ದು. ಹಾಂ, ಇವಳು ಮದುವೆ ಆಗೋಳು ಫಸ್ಟ್ ಡೈವರ್ಸ್ ಕೊಟ್ಟು ಆಗಬೇಕಾಗಿತ್ತು, ಆಸ್ತಿಗೋಸ್ಕರ ಹಿಂಗೆ ಮಾಡ್ತಾ ಇದ್ದಾಳೆ ಸರ್ ಇವಳು. ಅಯ್ಯೋ, ನಮ್ದೇನು ತಪ್ಪಿಲ್ಲ ಸರ್. ಇವರು ನಾನು ಮದುವೆ ಆಗಿದ್ದೇನೋ ನಿಜ, ಆದರೆ ಊರಲ್ಲಿ ಯಾರಾದರೂ ಕೇಳ್ರಿ ಸರ್. ಹ್ಞೂ, ನಾನು ಭೀಮಾ ಮದುವೆ ಆಗಿದ್ವಿ ಸರ್. ಹ್ಞೂ, ಇದು ಮತ್ತೆ ಫೋಟೋಸ್ ಇಲ್ಲ ಅಂತೇಳಿ ಎಡಿಟಿಂಗ್ ಮಾಡಿಸಿರೋದು ಸರ್. ಫೋಟೋಸು ಸಿಗಲಿಲ್ಲ, ನಮ್ಮ ಯಾವ ಫೋಟೋ ತೆಕ್ಕೊಂಡಿಲ್ಲ, ರಿಜಿಸ್ಟರ್ ಮ್ಯಾರೇಜು ಆಗಿಲ್ಲ, ಸಾಂಪ್ರದಾಯಿಕವಾಗೂ ಆಗಲಿಲ್ಲ ಅಂತೇಳಿ ಈ ರೀತಿ ಎಡಿಟಿಂಗ್ ಮಾಡಿಸಿದ್ದು ಅಷ್ಟೇ ಸರ್.
ಮತ್ತೆ ನೀವು ಇದ್ದಿದ್ದಂಗೆ ಹೇಳ್ಬೇಕಾಯ್ತು, ಸುಳ್ಳು ಹೇಳಿರೋದು ನಿಮ್ಮ ತಪ್ಪು ತಾನೇ. ಎಷ್ಟೆಲ್ಲ ಸುಳ್ಳು ಹೇಳಿದ್ರಿ? ಹಾಂ, ಎಷ್ಟೆಲ್ಲ ಸುಳ್ಳು ಹೇಳಿದ್ರಮ್ಮ ನೀವು? ನೀವೆಷ್ಟು ಸುಳ್ಳು ಹೇಳಿದ್ರಿ ಅಂತ ಸ್ವಲ್ಪ ಯೋಚನೆ ಮಾಡಿ. ನಮ್ಮ ಹತ್ರನೇ ಎಷ್ಟೆಲ್ಲ ಸುಳ್ಳು ಹೇಳಿದ್ರಲ್ಲ ನೀವು. ಈ ರೀತಿ ಸುಳ್ಳು ಹೇಳೋದಕ್ಕೆ ನಾಚಿಕೆ ಆಗೋದಿಲ್ವಾ ನಿಮಗೆ? ಹಾಂ, ನಾಚಿಕೆ ಆಗೋದಿಲ್ವಾ ನಿಮಗೆ ಈ ರೀತಿ ಸುಳ್ಳು ಹೇಳೋದಕ್ಕೆ? ಯಾವ ರೀತಿ ಎಲ್ಲ ಸುಳ್ಳು ಹೇಳ್ತಾರೆ ಸರ್? ನಾನು ಇವ್ರು ಹೇಳ್ತಾ ಇರೋದು ನಿಜ ಅಂತ ಅನ್ಕೊಬಿಟ್ಟೆ. ಇವಾಗಿನ ಕಾಲದಲ್ಲಿ ಬರೀ ಈ ಥರ ಮೋಸಗಳು ನಡೀತಾ ಇರ್ತಾವಲ್ಲ, ಏನಾದರೂ ಈ ರೀತಿ ಇವ್ನು ಮೋಸ ಮಾಡಿರ್ಬೋದೇನೋ ಈ ಹುಡುಗಿಗೆ ಅಂತ ತಿಳ್ಕೊಂಡಿದ್ದೆ. ಆದರೆ ಈ ಹುಡುಗಿದೇ ತಪ್ಪು, ಈ ಹುಡುಗಿನೇ ಮೋಸ ಮಾಡ್ತಾ ಇತ್ತಲ್ಲ. ಹಾಂ, ಎಷ್ಟು ಇರಬೇಡ ಅಲ್ಲ, ಒಬ್ಬ ಹುಡುಗನಿಗೆ ಹುಡುಗಿನೇ ನೀನೇ ಮೋಸ ಮಾಡ್ತಾ ಇದೆಯಲ್ಲಮ್ಮ. ಈ ರೀತಿ ಮಾಡಿದ್ರೆ ಯಾರು ಸುಮ್ಮನೆ ಇರ್ತಾರೆ? ಹಾಂ, ನೀನು ಮಾಡಿರೋದು ಎಂಥ ಕೆಲಸ? ನೀನು ಮಾಡಿರೋದು ಎಂಥ ಕೆಲಸ ಅಮ್ಮ? ಸ್ವಲ್ಪ ಯೋಚನೆ ಮಾಡು. ಬಂದ್ಬಿಟ್ಟು ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟು ಈ ರೀತಿ ಎಲ್ಲ ಮಾಡಿದೆಯಲ್ಲ, ನಿಂದ ಇವಾಗ ತಪ್ಪಾಗಿರೋದು, ತಪ್ಪಾಗಿರೋದು ನಿಮ್ಮದೇನೆ ಇವಾಗ.
ಇಲ್ಲ ಸರ್, ಬೇಕಾದರೆ ಊರಾಗ ಯಾರನ್ನ ಕೇಳ್ಕೆಂಬರಿ ಸರ್ ಹೋಗಿ. ಹ್ಞೂ, ನಾವಿಬ್ರು ಗಂಡ ಹೆಂಡ್ತಿನೇ. ಭಾಗ ತಗೊಂಬಕ್ಕಾಗಿ ಸರ್, ಅತಿ ಆಸೆ ಬಿದ್ದು ಭಾಗ ತಗೊಂಬಕ್ಕಾಗಿ ಈ ರೀತಿ ಮಾಡಿದಾರೆ ಅಷ್ಟೇನೆ ಅವರು. ಹ್ಞೂ, ಭಾಗ ತಗೋಬೇಕು ಭಾಗ ತಗೋಬೇಕಂತ ಹಿಂಗೆ ಮಾಡಿರೋದು. ಅವರೇನೇನು ಬಿಡು ಹೋಗ್ಲಿ ಏನೋ ಆಗೈತೆ ಅಂತ ಹೇಳಿ ಈ ರೀತಿ ಮಾಡಿಲ್ಲ. ಹ್ಞೂ, ಭಾಗ ತಗೊಳಕ್ಕಾಗಿ ಈ ರೀತಿ ಮಾಡಿದ್ದಾರೆ. ಆಸೆ ಬಿದ್ದು, ಕಂಡವ್ರದ್ದು ಆಸೆ ಬೇಕಲ್ಲ ಸರ್, ಕಂಡವ್ರಿಗೆ ಆಸೆ ಬಿದ್ದು ಈ ರೀತಿ ತಮ್ಮದು. ಪೊಲೀಸ್ನವ್ರ ಮುಂದೆ ವೈಷ್ಣು ಸುಪ್ಪಿ ಬಂಡವಾಳನ ನಾನು ನಮ್ಮ ಸ್ನೇಹ ಇಬ್ಬರೂ ಬಯಲು ಮಾಡಿದ್ವಿ. ಇನ್ನು ಮುಂದಕ್ಕಿರೋದು ಅವಳಿಗೆ. ಹ್ಞೂ, ಅದಕ್ಕೆ ಒದ್ದೊಳಗೆ ಹಾಕ್ರಿ ಸಾ. ನಮ್ದೇನೋ ತಪ್ಪಿಲ್ಲ, ನನ್ನ ಮಗನೇನೋ ತಪ್ಪು ಮಾಡ್ದಿಲ್ಲ, ಅವ್ನ ಹೆಂಗೆ ಒಳಗೆ ಹಾಕಿದ್ರಿ, ಇವಾಗ ಇವಳನ್ನ ಒದ್ದೊಳಗೆ ಹಾಕ್ರಿ ಅಂತೇಳಿ ಹೇಳ್ತಾ ಇದ್ದೀನಿ. ಹ್ಞೂ, ನೋಡ್ರಿ ಎಷ್ಟೆಲ್ಲ ಸುಳ್ಳು ಹೇಳಿದ್ಲು. ನೋಡ್ತಾ ಇರಿ, ನೆನ್ನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.